ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
अधर्म का विनाश करने के लिए मैं ही जन्म लेता हूं।
कुमारी चापि पाञ्चाली वेदी मध्या समुत्थिता सुभगा दर्शनीयाङ्गी ವೇದಿ ಮಧ್ಯ ಮನೋರಮಾ.
महाराज द्रुपद, ये कन्या आर्यवर्त का भविष्य बदलने के लिए जन्मी है। इसके द्वारा नया इतिहास रचेगा।
श्वास में अग्नि का ताप और हृदय में अग्नि की पवित्रता लेकर जन्मी है आपकी पुत्री। पिताजी, देवताओं का ये वरदान आपके चरणों में अर्पित है।
द्रौपदी के विवाह का समय आ गया और उनके स्वयंवर के लिए प्रतियोगिता का आयोजन किया गया और अलग अलग स्थानों से स्वयंवर में राजपुत्रों का आगमन आरंभ हुआ।
क्या यहाँ उपस्थित राजाओं में से किसी में भी यह सामर्थ्य नहीं कि इस धनुष पर प्रत्यंचा चढ़ा सके? क्या मेरी पुत्री आजीवन अविवाहित ही रहेगी?
ಪ್ರಣಾಮಗಳು ಮಹಾರಾಜ ದ್ರುಪದ. ನಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ನನ್ನ ಪರವಾಗಿ ನನ್ನ ಮಿತ್ರ ಅಂಗರಾಜ ಕರ್ಣರನ್ನು ಹೆಸರಿಸುತ್ತೇನೆ.
ಸೂರ್ಯವಂಶದಿಂದ ಬಂದ ಕ್ಷಾತ್ರ ತೇಜ ಕಂದನೇ, ಬೆಚ್ಚಿ ಬೆಳಗುವಂತೆ ಮಾಡಿ ನಕ್ಷೆ ಮೀರಿ ನಿಂತನೇ. ನಡಿಗೆ ಧನ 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 ಗಾಂಭೀರ್ಯ, ಸಕಲ ಗುಣಗಳ ಗಣಗಳ ಧನ ಸೌಂದರ್ಯ.
ಯಾವ ರೀತಿ ವೃಕ್ಷವನ್ನು ನೀರಿನಿಂದ ಬೆಳೆಸಲಾಗುತ್ತದೆಯೋ, ನೀರಿನ ಕೆಲಸವನ್ನು ಹಾಲು ಮಾಡಲಾಗುವುದಿಲ್ಲವೋ, ಹಾಗೆಯೇ ನಿಮ್ಮ ಶಕ್ತಿಯ ನಿದರ್ಶನವನ್ನು ಯಾವುದೋ ಅನ್ಯ ವ್ಯಕ್ತಿ ಕೊಡಲಾಗುವುದಿಲ್ಲ ಯುವರಾಜ.
वीर शिरोमणि, शूरता, वीरता, उदारता, ओज, तेज, कुशलता, शास्त्र ज्ञान से विभूत अर्जुन।
ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು, ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ.
ಶಕುನಿಯ ಮಾಯೆ. ನನ್ನ ಮಗುವೇ, ಬಂದಿಯಾಗಿರು. <laughs> ಇದು ಶಕುನಿಯ ಮಾಯೆ. ಶೀಘ್ರವೇ ಪಾಂಡವರ ಕಡೆಗೆ ದ್ವಾರ ಯಾವುದು ಹಾಗೂ ಗೋಡೆ ಯಾವುದು ಎಂಬ ವ್ಯತ್ಯಾಸ ತಿಳಿಯುವುದಿಲ್ಲ. ಶೀಘ್ರವೇ ಪಾಂಡವರು ನಮ್ಮ ಜಾಲದಲ್ಲಿ ಸಿಕ್ಕಿಕೊಳ್ಳುವರು. <laughs> ನನ್ನ ಮಗುವೇ ನಡೆ, ನನ್ನ ಮಗುವೇ ಬಾ. <laughs>
ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು. ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ. ಧರ್ಮದ ಚರಿತ್ರೆ ಇದು, ದೇವರ ಭಾಷೆ ಇದು, ಕಾಲಗಳ ಇತಿಹಾಸದ ಪ್ರಮಾಣವಿದು. ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು ಮಹಾಭಾರತ.
ಕುಳಿತುಕೋ ದಾಸ, ಆಟವಾಡು.
ಆಟವಾಡು ದಾಸ, ಆಟವಾಡು.
बोलो, अब आखिरी दांव खेलोगे?
अब दांव पर लगाने के लिए कुछ भी नहीं है हमारे पास।
अरे युधिष्ठिर, अभी तो दुनिया की सबसे मूल्यवान वस्तु बची हुई है तुम्हारे पास।
पांचाली!
ದುಶ್ಯಾಸನ, ಕರೆದುಕೊಂಡು ಬಾ ದಾಸಿ ದ್ರೌಪದಿಯನ್ನು ಈ ಸಭೆಗೆ. ಒಂದು ವೇಳೆ ಆ ಅಹಂಕಾರಿ ಸ್ತ್ರೀ ನನ್ನ ಆದೇಶವನ್ನು ಸ್ವೀಕರಿಸದಿದ್ದರೆ ಅವಳ ಕೇಶವನ್ನು ಹಿಡಿದು ಇಲ್ಲಿಗೆ ಎಳೆದುಕೊಂಡು ಬಾ.
ದುಶ್ಯಾಸನ! ಒಂದು ವೇಳೆ ಪಾಂಚಾಲಿಯನ್ನು ಸ್ಪರ್ಶ ಮಾಡಿದರೂ ಅದೇ ಕ್ಷಣ ನಿನ್ನನ್ನು ಕೊಂದು ಬಿಡುವೆ.
ಮೌನವಾಗಿರು, ಮೌನವಾಗಿರು ದಾಸ.
ದ್ರುಪದ ಕುಮಾರಿ, ರಾಜಕುಮಾರ ದುಶ್ಯಾಸನ ಪ್ರವೇಶ ಮಾಡುತ್ತಿರುವರು ನಿಮ್ಮ ಕಕ್ಷದಲ್ಲಿ.
ದಾಸಿ ದ್ರೌಪದಿ, ನಿನಗೆ ರಾಜಸಭೆಯಲ್ಲಿ ಉಪಸ್ಥಿತಳಾಗಲು ಆದೇಶ ದೊರೆತಿತ್ತಲ್ಲವೇ?
ನಿನ್ನ ಮಿತಿಯನ್ನು ಮೀರಬೇಡ ರಾಜಕುಮಾರ. ಒಣಹುಲ್ಲಿನಿಂದ ಕೂಡಿದ ಇಡೀ ಹೊಲವೇ ಒಂದು ಚಿಕ್ಕ ಚಿಂಗಾರಿಯನ್ನು ಹಿಡಿದಿಡಲಾರದು. ನೀವು ನೂರಕ್ಕೆ ನೂರು ಸಹೋದರರೂ ಹಾಗೆಯೇ ದಹಿಸಿ ಹೋಗುವಿರಿ.
ಮೌನವಾಗಿರು ದಾಸಿ ದ್ರೌಪದಿ.
ದುಷ್ಟ!
ಎಲ್ಲಿರುವೆ ಹರಿಯೇ, ದ್ವಾರಕೆಯ ದೊರೆಯೇ, ಈ ಅಬಲೆ ಮೊರೆ ಕೇಳಿ ಬರಬಾರದೆ? ಅಪವಾದವಿದೆಯೇ, ಅಪಮಾನ ಸರಿಯೇ, ಸೋದರಿಯ ಗತಿ ನೋಡಿ ದಯಬಾರದೆ? ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ಎಂದು ಕೈ ಹಿಡಿದವರು ತಲೆಬಾಗಿ ಕುಂತಿಹರು, ದಹಿಸುತ್ತಿದೆ ಧರ್ಮ. ಕರುಣಾಕರ ನೀನಲ್ಲವೇ, ಕಾರುಣ್ಯವು ನಿನಗಿಲ್ಲವೇ? ಸೆರಗೊಡ್ಡಿ ಬೇಡಿದರು, ಕರವೊಡ್ಡಿ ಕೂಗಿದರು, ಕೇಳಿಸದೆ ಕಾಣಿಸದೆ ರಕ್ಷಿಸದೆ ಎಲ್ಲಿರುವೆ ಕೃಷ್ಣ?
ಬಾ ದುಶ್ಯಾಸನ, ನಿನ್ನ ಶಕ್ತಿಯ ಪರೀಕ್ಷೆ ಮಾಡಿಕೊ. ಗೋವಿಂದ ಗೋವಿಂದ ಗೋವಿಂದ.
ದ್ರೌಪದಿ, ದ್ರೌಪದಿ,
ರಾಜಮಾತೆ ಕುಂತಿ, ಮಹಾರಾಣಿ ಗಾಂಧಾರಿ, ನಿಮಗೆ ಸ್ವಯಂ ನಿಮ್ಮ ರಕ್ಷಣೆ ಮಾಡಿಕೊಳ್ಳುವ ಇಚ್ಛೆ ಇದ್ದರೆ ಈ ಸಭೆಯನ್ನು ತ್ಯಾಗ ಮಾಡಿ ಹೊರಟು ಹೋಗಿ. ಏಕೆಂದರೆ ಈ ಸಂಪೂರ್ಣ ಸಭೆಯೇ ಇಂದು ಚದುರಿ ಹೋಗುತ್ತದೆ. ನಾನು ಈ ದಿನದ ನಂತರ ನನ್ನ ಈ ಕೇಶವನ್ನು ಎಂದೂ ಕಟ್ಟುವುದಿಲ್ಲ, ತಲೆಯ ಮೇಲೆ ಚೂಡಾಮಣಿಯನ್ನು ಧರಿಸುವುದಿಲ್ಲ. ಹಾಗೂ ನನ್ನ ಶಾಪವಿದೆ, ಈ ಕ್ಷಣವೇ, ಈ ಕ್ಷಣವೇ.
ಬೇಡ ದ್ರೌಪದಿ, ಶಾಪ ಕೊಡಬೇಡ ದ್ರೌಪದಿ, ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು. ಬೇಡ ಪುತ್ರಿ, ಯಾವ ಸ್ತ್ರೀ ಜೀವ ಕೊಡುವಳು ಅವಳು ಮೃತ್ಯು ಕೊಡಲಾರಳು. ಶಾಪ ಕೊಡಬೇಡ ದ್ರೌಪದಿ, ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು.
ನನ್ನ ಶಾಪವೇ ಕ್ಷಮೆ ಮಹಾರಾಣಿ.
ಮಹಾರಾಜ ಧೃತರಾಷ್ಟ್ರ, ಈ ದಿನ ನಿಮ್ಮ ಅನುಜ ಸಾಮ್ರಾಟ ಪಾಂಡುವಿನ ಪರಿವಾರ ಮತ್ತೊಮ್ಮೆ ಉಪಕಾರ ಮಾಡಿದೆ ನಿಮ್ಮ ಮೇಲೆ. ಹೋಗಿ ಸುಖವನ್ನು ಅನುಭವಿಸಿ. ಆದರೆ ಎಲ್ಲಿಯವರೆಗೂ ಸುಖ ಕಾಣುವುದೋ ಅಲ್ಲಿಯವರೆಗೆ ನೆನಪಿರಲಿ, ಯಾವ ದಿನ ನನ್ನ ಪುತ್ರರು ನನ್ನ ಪುತ್ರರು ಸ್ವತಂತ್ರರಾಗುವರೋ ಆ ದಿನ ನಿಮ್ಮ ಸುಖದ ಅಂತ್ಯವಾಗುವುದು.
उस दिन कौरवों की राजसभा में अपमानित हुई औरत, एक स्त्री की गरिमा हुई आहत और आरंभ हो गया काल चक्र का सबसे प्रचंड युद्ध महाभारत।
आरंभ है प्रचंड। आरंभ है प्रचंड, बोल मस्तकों के झुंड, आज जंग की घड़ी की तुम गुहार दो। आन बान शान या की जान का हो दान, आज एक धनुष के बाण पे उतार दो।
निर्णय होगा अब कि कौन पहनेगा मुकुट और कौन झुकाएगा सिर। अब चल पड़ा सारथी कृष्ण का रथ और बरसेंगे अर्जुन के तीर।
ಅಂಧರಾಜನ ಮೋಹವು, ಧರ್ಮರಾಜನ ಧರ್ಮವು, ಭೀಮ ಪಾರ್ಥರ ಧೈರ್ಯ ಶೌರ್ಯವು, ಕೌರವೇಶನ ದರ್ಪವು, ಶಕುನಿ ದ್ಯೂತದ ಕುಟಿಲವು, ಪಾಂಡವರ ವನವಾಸವು, ದ್ರುಪದ ಪುತ್ರಿಯ ಶೋಕವು, ಶ್ರೀಕೃಷ್ಣನ ಮಹಿಮೆಯು.